ಇವತ್ತಿನ ದಿನ ನಾವು Karnataka S S L C ಮತ್ತು P U C time table two thousand twenty six ಬಗ್ಗೆ ಈ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ನೋಡೋಣ. ಮಿಸ್ ಮಾಡದೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳು ಮಿಸ್ ಮಾಡದೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ದ್ವಿತೀಯ ಪಿ ಯು ಹಾಗೂ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳ ಅಂತಿಮ ವೇಳಾಪಟ್ಟಿ ಪ್ರಕಟವಾಗಿದೆ. ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಪರೀಕ್ಷೆ ಒಂದು ಮತ್ತು ಎರಡರ ಅಂತಿಮ ವೇಳಾಪಟ್ಟಿಯನ್ನು ಅಂತಿಮಗೊಳಿಸಿ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಇಂದು ಪ್ರಕಟಿಸಿದ್ದು, ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು ಮಾರ್ಚ್ ಹದಿನೆಂಟರಿಂದ ಏಪ್ರಿಲ್ ಎರಡರವರೆಗೆ ನಡೆಯಲಿದ್ದು, ಇನ್ನು ಪಿ ಯು ಸಿ ಪರೀಕ್ಷೆ ಒಂದರ ಪರೀಕ್ಷೆಗಳು ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಇಪ್ಪತ್ತೆಂಟರಿಂದ ಮಾರ್ಚ್ ಹದಿನೇಳರವರೆಗೆ ನಡೆಯಲಿ. ಹಾಗೆ ಪಿ ಯು ಸಿ ಪರೀಕ್ಷೆ ಎರಡರ ಏಪ್ರಿಲ್ ಇಪ್ಪತ್ತೈದರಿಂದ ಮೇ ಒಂಬತ್ತರವರೆಗೆ ನಡೆಯಲಿವೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿ ಪರೀಕ್ಷೆ ಒಂದು ಮತ್ತು ಪರೀಕ್ಷೆ ಎರಡರ ಅಂತಿಮ ವೇಳಾಪಟ್ಟಿಯನ್ನು ಮಂಡಳಿಯ ಜಾಲತಾಣದಲ್ಲಿ ಇಂದು ಪ್ರಕಟಿಸಲಾಗಿದೆ. ರಾಜ್ಯದ ಎಲ್ಲ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರುಗಳು ಹಾಗೂ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ತಮ್ಮ ಶಾಲಾ ಕಾಲೇಜುಗಳ ಪ್ರಕಟಣಾ ಫಲಕದಲ್ಲಿ ನೋಟಿಸ್ ಬೋರ್ಡ್ ವೇಳಾಪಟ್ಟಿಯನ್ನು ಪ್ರಕಟಿಸಿ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಲು ತಿಳಿಸಿದೆ ಪರೀಕ್ಷಾ ಮಂಡಳಿ ತಿಳಿಸಿದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಪಿ ಯು ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್, ಮಕ್ಕಳ ದಿನಾಚರಣೆಯಂದೇ ಬಂಪರ್ ಗಿಫ್ಟ್. ಅಂದರೆ ನೆಕ್ಸ್ಟು ನೋಡುವುದಾದರೆ, ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಹದಿನೆಂಟರಿಂದ ಏಪ್ರಿಲ್ ಎರಡರವರೆಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು ಇರುತ್ತದೆ ಮತ್ತು ಮೇ ಹದಿನೆಂಟರಿಂದ ಮೇ ಇಪ್ಪತ್ತೈದರವರೆಗೆ ನಡೆಯಲಿರುವ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಟೂ ಇರುತ್ತದೆ. ಹಾಗೂ ಫೆಬ್ರವರಿ ಇಪ್ಪತ್ತೆಂಟರಿಂದ ಮಾರ್ಚ್ ಹದಿನೇಳರವರೆಗೆ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಒಂದು ಇರುತ್ತದೆ ಮತ್ತು ಏಪ್ರಿಲ್ ಇಪ್ಪತ್ತೈದರಿಂದ ಮೇ ಒಂಬತ್ತರವರೆಗೆ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಎರಡು ಇರುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ವೇಳಾಪಟ್ಟಿಯನ್ನು ನೋಡುವುದಾದರೆ, ಮಾರ್ಚ್ ಹದಿನೆಂಟರಂದು ಕನ್ನಡ, ತೆಲುಗು, ಹಿಂದಿ, ಮರಾಠಿ, ತಮಿಳು ಮತ್ತು ಉರ್ದು, ಇಂಗ್ಲೀಷ್, ಸಂಸ್ಕೃತಗಳು ಇರ್ತವೆ. ಇನ್ನು ಮಾರ್ಚ್ ಇಪ್ಪತ್ತ್ಮೂರರಂದು ವಿಜ್ಞಾನ, ರಾಜ್ಯಶಾಸ್ತ್ರ, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತಗಳು ಇರ್ತವೆ. ಇನ್ನು ಮಾರ್ಚ್ ಇಪ್ಪತ್ತೈದರಂದು ನೋಡುವುದಾದರೆ ದ್ವಿತೀಯ ಭಾಷೆ ಇಂಗ್ಲೀಷ್ ಮತ್ತು ಕನ್ನಡ ಇರುತ್ತವೆ. ಇನ್ನು ನೆಕ್ಸ್ಟ್ ಮಾರ್ಚ್ ಇಪ್ಪತ್ತೆಂಟರಂದು ಗಣಿತ ಮತ್ತು ಸಮಾಜಶಾಸ್ತ್ರಗಳು ಇರ್ತವೆ. ಇನ್ನು ಮಾರ್ಚ್ ಮೂವತ್ತರಂದು ತೃತೀಯ ಭಾಷೆ ಹಿಂದಿ, ಕನ್ನಡ, ಇಂಗ್ಲೀಷ್, ಅರೇಬಿಕ್ ಮತ್ತು ಉರ್ದು, ಸಂಸ್ಕೃತ, ಕೊಂಕಣಿ, ತುಳು, ಮರಾಠಿಗಳು ಇರ್ತವೆ. ಇನ್ನು ಏಪ್ರಿಲ್ ಒಂದರಂದು ಅರ್ಥಶಾಸ್ತ್ರ, ಎಲಿಮೆಂಟ್ಸ್ ಆಫ್ ಎಲೆಕ್ಟ್ರಿಕಲ್ ಮತ್ತು ಇಂಜಿನಿಯರ್ ಮತ್ತು ಎಲಿಮೆಂಟ್ಸ್ ಆಫ್ ಮೆಕ್ಯಾನಿಕಲ್ ಇಂಜಿನಿಯರ್ಗಳು ಇರ್ತವೆ. ಇನ್ನು ನೆಕ್ಸ್ಟ್ ಏಪ್ರಿಲ್ ಎರಡು ಸಮಾಜ ವಿಜ್ಞಾನ ಇರುತ್ತದೆ. ಇನ್ನು ಪಿ ಯು ಸಿ ಪರೀಕ್ಷೆ ಒಂದರ ವೇಳಾಪಟ್ಟಿಯನ್ನು ನೋಡುವುದಾದರೆ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತಾರು ಕನ್ನಡ ಮತ್ತು ಅರೇಬಿಕ್. ಇನ್ನು ಎರಡು ಮೂರು ಎರಡು ಸಾವಿರದ ಇಪ್ಪತ್ತಾರು ಭೂಗೋಳಶಾಸ್ತ್ರ ಮತ್ತು ಮನಃಶಾಸ್ತ್ರ, ಸಂಖ್ಯಾಶಾಸ್ತ್ರಗಳಿರ್ತವೆ. ಇನ್ನು ಮೂರು ಮೂರು ಎರಡು ಸಾವಿರದ ಇಪ್ಪತ್ತಾರು ಇಂಗ್ಲೀಷ್ ಇರುತ್ತದೆ. ಇನ್ನು ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತಾರು ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ, ಫ್ರೆಂಚ್ ಇರುತ್ತವೆ. ಇನ್ನು ಐದು ಮೂರು ಎರಡು ಸಾವಿರದ ಇಪ್ಪತ್ತಾರು ಇತಿಹಾಸ ಇರುತ್ತದೆ. ಇನ್ನು ಆರು ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಭೌತಶಾಸ್ತ್ರ ಇರುತ್ತದೆ. ಇನ್ನು ಏಳು ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಐಚ್ಛಿಕ ಕನ್ನಡ, ವ್ಯವಹಾರ ಅಧ್ಯಯನ, ಭೂಗರ್ಭಶಾಸ್ತ್ರಗಳು ಇರುತ್ತವೆ. ಇನ್ನು ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ರಸಾಯನಶಾಸ್ತ್ರ, ಶಿಕ್ಷಣಶಾಸ್ತ್ರ, ಮೂಲ ಗಣಿತಗಳು ಇರ್ತವೆ. ಇನ್ನು ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಅರ್ಥಶಾಸ್ತ್ರ ಇರುತ್ತದೆ. ಇನ್ನು ನೆಕ್ಸ್ಟ್ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತಾರು ತರ್ಕಶಾಸ್ತ್ರ, ವಿದ್ಯುನ್ಮಾನಶಾಸ್ತ್ರ, ಗೃಹ ವಿಜ್ಞಾನ ಇರ್ತವೆ. ಇನ್ನು ಹನ್ನೆರಡು ಮೂರು ಹಿಂದಿ ಇರುತ್ತದೆ. ಇನ್ನು ಹದಿಮೂರು ಮೂರು ರಾಜ್ಯಶಾಸ್ತ್ರ ಇರುತ್ತದೆ. ಇನ್ನು ಹದಿನಾಲ್ಕು ಮೂರನೇ ತಿಂಗಳು ಲೆಕ್ಕಶಾಸ್ತ್ರ, ಗಣಿತ ಇರ್ತದೆ. ಹದಿನಾರನೇ ತಾರೀಕು ಮೂರನೇ ತಿಂಗಳು ಸಮಾಜಶಾಸ್ತ್ರ ಮತ್ತು ಜೀವಶಾಸ್ತ್ರ, ಗಣಕ ವಿಜ್ಞಾನಗಳು ಇರ್ತವೆ. ಇನ್ನು ಹದಿನೇಳನೇ ತಾರೀಕು ಮೂರನೇ ತಿಂಗಳು ಹಿಂದೂಸ್ತಾನಿ ಸಂಗೀತ ಮತ್ತು ಆಟೋಮೊಬೈಲ್, ಆರೋಗ್ಯ ರಕ್ಷಣೆ ಮತ್ತು ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಇರುತ್ತದೆ. ಇನ್ನು ನೆಕ್ಸ್ಟ್ ಪಿ ಯು ಸಿ ಪರೀಕ್ಷೆ ಎರಡರ ವೇಳಾಪಟ್ಟಿ ನೋಡುವುದಾದರೆ ಏಪ್ರಿಲ್ ಇಪ್ಪತ್ತೈದರಂದು ಕನ್ನಡ, ಅರೇಬಿಕ್ ಇರುತ್ತದೆ ಮತ್ತು ಏಪ್ರಿಲ್ ಇಪ್ಪತ್ತೇಳರಂದು ಐಚ್ಛಿಕ ಕನ್ನಡ, ತರ್ಕಶಾಸ್ತ್ರ, ಲೆಕ್ಕಶಾಸ್ತ್ರ ಮತ್ತು ಜೀವಶಾಸ್ತ್ರಗಳಿರ್ತವೆ. ಇನ್ನು ಏಪ್ರಿಲ್ ಇಪ್ಪತ್ತೆಂಟರಂದು ರಾಜ್ಯಶಾಸ್ತ್ರ ಮತ್ತು ವಿದ್ಯುನ್ಮಾನಶಾಸ್ತ್ರ, ಗಣಕ ವಿಜ್ಞಾನ ಇರುತ್ತದೆ. ಇನ್ನು ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಗಣಕ ಮತ್ತು ಗೃಹಗಣಿತ ಮತ್ತು ಮೂಲ ವಿಜ್ಞಾನಗಳು ಇರ್ತವೆ. ಏಪ್ರಿಲ್ ಮೂವತ್ತರಂದು ಅರ್ಥಶಾಸ್ತ್ರ ಇರುತ್ತದೆ ಮತ್ತು ಮೇ ಎರಡರಂದು ಇತಿಹಾಸ ಮತ್ತು ರಸಾಯನಶಾಸ್ತ್ರಗಳಿರ್ತವೆ ಮತ್ತು ಮೇ ನಾಲ್ಕರಂದು ಇಂಗ್ಲೀಷ್ ಇರುತ್ತದೆ ಮತ್ತು ಮೇ ಐದರಂದು ಹಿಂದಿ ಇರುತ್ತದೆ. ಇನ್ನು ಮೇ ಆರರಂದು ವ್ಯವಹಾರ ಅಧ್ಯಯನ ಮತ್ತು ಭೌತಶಾಸ್ತ್ರ, ಶಿಕ್ಷಣಶಾಸ್ತ್ರಗಳಿರ್ತವೆ. ಇನ್ನು ಮೇ ಏಳರಂದು ಸಮಾಜಶಾಸ್ತ್ರ, ಸಂಖ್ಯಾಶಾಸ್ತ್ರಗಳಿರ್ತವೆ. ಇನ್ನು ಮೇ ಎಂಟರಂದು ಮನಃಶಾಸ್ತ್ರ ಮತ್ತು ಭೂಗೋಳಶಾಸ್ತ್ರ, ಭೂಗರ್ಭಶಾಸ್ತ್ರಗಳು ಇರ್ತವೆ.
ಇನ್ನು ಲಾಸ್ಟ್ ಮೇ ಒಂಬತ್ತರಂದು ತಮಿಳು, ತೆಲುಗು, ಮಲಯಾಳಂ, ಮರಾಠಿ, ಉರ್ದು, ಸಂಸ್ಕೃತ ಮತ್ತು ಫ್ರೆಂಚ್ಗಳು ಇರ್ತವೆ. ಇನ್ನು ಇದೇ ತರಹದ ಮತ್ತಷ್ಟು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ Jobs and Education Update ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ.
Yeah.